ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ತುಂಗಭದ್ರಾ ಡ್ಯಾಮ್ ವೀಕ್ಷಣೆ ಮಾಡುವ ಜೊತೆಗೆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ದುರಸ್ತಿ ಮತ್ತು ಮೂವತ್ತೆರಡು ಕ್ರಸ್ಟ್ ಗೇಟ್ ರಿಪೇರಿ ಬಗ್ಗೆ ಇಲ್ಲಿಯವರೆಗೂ ಕಾಂಗ್ರೆಸ್ ಸರ್ಕಾರ ಮತ್ತು ಸಂಬಂಧಪಟ್ಟ ನೀರಾವರಿ ಸಚಿವರು ಹಾಗೂ ಐಸಿಸಿ ಸಮಿತಿ ಅಧ್ಯಕ್ಷರು, ಸಚಿವರು ಇದರ ಬಗ್ಗೆ ನಿರ್ಲಕ್ಷಿಸಿ ಇಲ್ಲಿಯವರೆಗೂ ರೈತರ ಜೀವನಾಡಿ ತುಂಗಭದ್ರಾ ಡ್ಯಾಮ್ ಸಮಯ ವ್ಯರ್ಥ ಮಾಡಿದ್ದಕ್ಕಾಗಿ ಬಿಜೆಪಿ ಜಿಲ್ಲಾ ನಿಯೋಗದೊಂದಿಗೆ ವೀಕ್ಷಣೆ ಮತ್ತು ಪತ್ರಿಕಾಗೋಷ್ಠಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಹಿರಿಯರಾದ ಸನ್ಮಾನ್ಯ ಶ್ರೀ ಹಾಲಪ್ಪ ಆಚಾರ್, ಬಿಜೆಪಿ ಕೊಪ್ಪಳ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಬಸವರಾಜ್ ದಡೇಸೂಗೂರ್, ಸರ್ಕಾರದ ಮುಖ್ಯ ಸಚೇತಕರು ಕುಷ್ಟಗಿ ಶಾಸಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡರು ಪಾಟೀಲ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಕ್ಯಾವಟರ್, ಮುಖಂಡರಾದ ಸನ್ಮಾನ್ಯ ಶ್ರೀ ಕೆ ಕರಿಯಪ್ಪನವರ್, ರಮೇಶ್ ವೈದ್ಯರವರು ರಮೇಶ್ ವೈದ್ಯರವರು, ಮಲ್ಲಿಕಾರ್ಜುನ್ ಹಿರೇಮಠ್ ಕೊಪ್ಪಳ, ಗಣೇಶ್ ಹೊರತಟ್ನಾಳ್, ಮಂಜುನಾಥ್ ಕೂಕನ್ಪಳ್ಳಿ, ಇನ್ನೂ ಅನೇಕ ನಾಯಕರು ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ನಾಯಕರು, ಹಿರಿಯ ನಾಯಕರು ಕೂಡ ಪಕ್ಕದಾಗ ಕುಂತಾರೆ. ಒಬ್ಬ ಸರ್ಕಾರದಲ್ಲಿ ಜನಪ್ರತಿನಿಧಿ, ಒಬ್ಬ ಶಾಸಕರು, ನಾನು ಸೋತಿರ್ಬೋದು. ಸರ್ಕಾರ ಕಾನೂನು ಚೌಕಟ್ಟಿನಾಗ ಯಾರು ಗನ್ಮನ್ ಕೊಡ್ಬೇಕು, ಯಾರಿಗೆ ತಗೋಬೇಕಂತ ಸರ್ಕಾರದ ಒಂದು ನಿಲುವೈತಿ. ಇವತ್ತು ಅವರು ಹಿರಿಯ ನಾಯಕರಂತ ನಾವು ಪಾಪ ಮೂರು ಸಲ ಮಂತ್ರಿ ಆಗ್ಯಾರ, ನಾನು ಇಲ್ಲ ಅಂತಿಲ್ಲ, ಗೌರವಿಸುವಂತ. ಹೌದಾ? ಈ ಜಿಲ್ಲಾದ ಉಸ್ತುವಾರಿ ಮಂತ್ರಿ ಗೌರವಿಸೋಣ. ಅವ್ರಿಗೇನಾದ್ರೆ ಮಾನ ಮರೆದಿದ್ರಿಗಿನ ಅವ್ರು ಹೇಳೋ ಮಾತಲ್ಲ ಅದು. ಅವ್ರಿಗೆ ನನಗೆ ಇವತ್ತಿರಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ನನಗೆ ಅವ್ರಿಗೇನ ಮಾನ ಮರೆದಿದ್ರೆ ಸೋಕಿಗೆ ಗನ್ಮನ್ ಕೇಳ್ತಾನ, ಅವ ಜ್ಞಾನ ಇಲ್ಲ ಅಂತ ಹೇಳಿದ್ನಲ್ಲ, ಮಾನ ಮರೆದಿದ್ರೆ ಆ ದೊಡ್ಡ ಮನುಷ್ಯ ಮಾತಾಡಬಾರ್ದು. ಅವ ಮಾನ ಮರೆದಿದ್ದವಾದ್ರೆ ನಾನು ಅಧಿಕಾರಿನ ಗಮನಿಸ್ತೀನಿ. ಅವರಿಗೆ ಪಾಪ ಅವರು ಮಾಜಿ ಶಾಸಕರು, ಸರಿಯಾದ ಕಾನೂನು ಚೌಕಟ್ಟಲ್ಲಿ ನಮ್ಮ ಸರ್ಕಾರ ಇದ್ದಾಗ ಮಾಜಿ ಶಾಸಕರು ಗನ್ಮನ್ ಕೊಟ್ಟಿವಿ. ಈ ಜಿಲ್ಲೆದಾಗ ಕೂಡ ಎಲ್ಲಿ ಇವತ್ತು ಆಲ್ರೆಡಿ ಎಲ್ಲ ಮಾಜಿ ಶಾಸಕರು ಗನ್ಮನ್ ಕೊಟ್ಟು ಕಾನೂನು ಚೌಕಟ್ಟಿನಲ್ಲೇ ಇದ್ದಾರೆ. ಅವ್ರ ಇರೋಂಥ ಗನ್ಮನ್ ನಾನು ಕೇಳೋದಲ್ಲ, ಆತ ಕೊಡಬೇಕಾಗಿಲ್ಲ. ತನಗೆ ಕೊಟ್ಟಿದ್ದು ಕಾನೂನು ಚೌಕಟ್ಟಿನಲ್ಲೇ, ನನಗೆ ಕೊಡಬೇಕಾಗಿದ್ರು ಕಾನೂನು ಚೌಕಟ್ಟಿನಲ್ಲಿ. ಕಾನೂನು ಬಿಟ್ಟು ಸೋಕಿಗಾಗಿ ನಾವು ಯಾರು ಕೇಳಬೇಕಾಗಿಲ್ಲ. ಸೋಕಿಗಾದ ಗನ್ಮನ್ ತಗೋಬೇಕಾದ್ರೆ ನನಗಾದ ಗನ್ಮನ್ ಭಾಳಷ್ಟು ಮಂದಿ ಇದ್ದಾರೆ ತಗೊಂಬಾಕ. ನಾನು ಆತ್ಮಕ್ಕಿಂತ ದಡ್ಡ ಕೂಡ ನಾನು ಅಲ್ಲ. ಹಾಂ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಕನ್ನಡ ಬರಲಾರದ ಒಬ್ಬ ಮಂತ್ರಿ ಯಾ ಈ ರಾಜ್ಯದಾಗಿದ್ದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಗೆ ಅಂತ ನಾನು ಹೇಳಕ್ ಬಯಸ್ತೀನಿ. ಕನ್ನಡ ಬರೀರಿ ಅಂತೇಳಿ, ಕನ್ನಡದಲ್ಲಿ ಬರೀರಿ ಅಂತೇಳಿ ಪಾಪ ಜ ಮತದಾರರು ಕೇಳಿದಾಗ ಅದೇನ ಶಾ ಬರೆಯಕ್ಕೆ ಹೋಗಿ ಶುಭ ಬರೆಯಕ್ಕೆ ಹೋಗಿ ಶಮ ಅಂತ ಬರ್ದಂಥ ಮಂತ್ರಿ ಕನ್ನಡ ಬರಲಾರ್ದ ನನಗೆ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ ಮರೆದಿದ್ದಿದ್ರೆ ಆ ಮನುಷ್ಯ ಮಾತಾಡಬಾರ್ದು. ಕಾನೂನು ಚೌಕಟ್ಟು ಪರಿಶೀಲನೆ ಮಾಡಿ, ಕಾನೂನು ಪ ಕಾನೂನು ಚೌಕಟ್ಟಿನಾಗ ಅಧಿಕಾರಿಗಳು ಕೇಳಿ, ತಪ್ಪಿಲ್ಲ ನಾನು ಹೇಳ್ತೀನಿ. ಕಾನೂನು ಚೌಕಟ್ಟಿನಾಗ ಅಧಿಕಾರಿಗಳು ಕೇಳಿ ಕೊಡಬೇಕಾ ಕೊಡಬಾರ್ದ ಮಾಜಿ ಶಾಸಕರಿಗೆ, ತಮ್ಮ ಮೇಲೆ ಅಧಿಕಾರಿಗೆ, ಇವತ್ತಿರಂಥ ಸರ್ಕಾರದಾಗಲೇ ಇಂಟೆಲಿಜೆಂಟ್ ಅಧಿಕಾರಿ ಕೇಳಿ ಪಾಪ. ಇವತ್ತು ಸರ್, ಇಂಟೆಲಿಜೆಂಟ್ ಅಧಿಕಾರಿಗಳು, ಇಂಟೆಲಿಜೆಂಟ್ ಅಧಿಕಾರಿ ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಇಂಟೆಲಿಜೆಂಟ್ ಅಧಿಕಾರಿಗಳು ನಮ್ಮ ಸ ನಮ್ಮ ಸ್ಟೇಷನ್ನಲ್ಲಿ ಅಧಿಕಾರಿಗಳು ಇಂಟೆಲಿಜೆಂಟ್ ಅಧಿಕಾರಿಗಳು ವರದಿ ಕೊಟ್ಟಾರ.
ಇಲ್ಲ ಅಂತ. ಇಂಟೆಲಿಜೆನ್ಸ್ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಮಾನ್ಯ ಯಾರಿಗೆ ಈ ಜಿಲ್ಲಾ ಎಸ್ ಪಿಗೆ ಮನವಿ ಕೊಟ್ಟಾರ, ಸಾರ್ ಈ ಮಾಜಿ ಶಾಸಕರು ಕೊಡ್ಬೋದು ಅಂತೇಳಿ ವರದಿ ಕೊಟ್ಟ ಮ್ಯಾಗನೇ ನಾನು ಕೇಳಿ.
ಇಂಟೆಲಿಜೆನ್ಸ್ ಅಲ್ಲ, ಇಂಟೆಲಿಜೆನ್ಸ್ ಅವ್ರು ಮಾಹಿತಿ ಕೊಟ್ಟಿದ್ರೆ ಎಷ್ಟೊತ್ತಿಗೆ ಕೊಡ್ತಾ ಇದ್ರು ಅಂತ.
ತೋ ಅವ್ರಿಗೆ ಕೊಡ್ಬೇಕಾಗಿಲ್ಲ, ಮಂತ್ರಿ ಕೊಡ್ಬೇಕಾಗಿಲ್ಲ, ಕಾನೂನು ಚೌಕಟ್ಟು ಮಂತ್ರಿ ಕೊಡ್ಬೇಕಲ್ಲ.
ಸರ್ಕಾರ ಕೊಟ್ಟಿದ್ರೆ ಕೊಡ್ತಾ ಇದ್ರು ಇಂಟೆಲಿಜೆನ್ಸ್ ಅವರು. ಅದಕ್ಕೊಂದು
ಕಾನೂನು ಚೌಕಟ್ಟಿನಾಗ ಇಲ್ಲಿರೋಂಥ ಎಸ್ ಪಿ ಕೊಡಂತ ವರದಿ ಐತಿ, ಅಲ್ಲಿ ಇರೋಂಥ ಎಸ್ ಪಿಗೆ ಮಾ ವರದಿ ಕೊಟ್ಟಾರ. ಆ ವರದಿ ಪ್ರಕಾರ ಗನ್ಮನ್ ಕೊಡಂತ ನಾನು ಕೇಳೀನಿ, ಅಧಿಕಾರಿಗಳು ಕೇಳೀನಿ.
ಈಗ
ಏನು ಇಡೀ ಜಿಲ್ಲೆದಲ್ಲಿ ಎಲ್ಲರಿಗೂ ರಿಪೋರ್ಟ್ ಕೊಟ್ಟಾರ, ಇಂಟೆಲಿಜೆಂಟ್ ರಿಪೋರ್ಟ್ ಕೊಡ್ಬೇಕಂತ.
ಈಗ ಮುಂದಿನ ನಡೆ ಏನಿರುತ್ತೆ ನಿಮ್ದು? ಒಂದು ವೇಳೆ ಸರ್ಕಾರ ಕೊಟ್ಟಿಲ್ಲ ಅಂದ್ರೆ ಮುಂದಿನ ಯಾವ ರೀತಿ ಹೋರಾಟ ಮಾಡೋದು ಸರ್?
ಎರಡು ವರ್ಷ ಆತು.
ಅಲ್ಲ ಸರ್, ನಿಮ್ಗೆ ಯಾರು
ನಾನು
ಸರ್ಕಾರ ಇಲ್ಲಿ ವೈಯಕ್ತಿಕವಾಗಿ ಹೋಗ್ತಾ ಇದೆ ಇದು.
ಅಲ್ಲ ನಿಮ್ಮವ್ರು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಸರ್
ಈಗ ನಿಮ್ದು ಏನು, ನಿಮ್ಮೆಲ್ಲ
ಎಲ್ಲ ಎಲ್ಲರೂ ನನ್ನ ಜೊತೆಗೆ ಸಪೋರ್ಟ್ ಮಾಡ್ತಾರ, ಎಲ್ಲರೂ ನನ್ನ ಜೊತೆಗೆ ಇದ್ದಾರ,
ಅಧಿಕಾರದಲ್ಲಿ ಇದ್ದವರು ಮತ್ತೇನು ಮಾತಾಡಿಲ್ಲ, ಹೋರಾಟ ಮಾಡಿಲ್ಲ, ಏನಿಲ್ಲ.
ಹಾ.
ಎಲ್ಲರೂ ನನ್ನ ಜೊತೆಗೆ.
ಅಲ್ಲ, ಇವ್ರು ಅಧಿಕಾರ ಇದ್ದವ್ರು ಅಧಿಕಾರ ಇದ್ದವ್ರು ಅಧಿಕಾರ ಇದ್ದವ್ರು ಯಾರು ಜೊತೆಗಿಲ್ಲ ಅಂತ ಸರ್.
ನನ್ನ ನಾಯಕ
ಈಗ ಏನು, ಈಗ ಮುಂದಿನ ನಡೆ ಏನು ಸರ್ ಇದು?
ಈ ವಿಚಾರ ಮಾತಾಡ್ಬೇಕಾದ್ರೆ ನೀವು ಬಹಳ ಭಾವುಕರಾಗತ್ತೀರಿ.
ಏ ನಾನೇನು ಭಾವುಕರಾಗಿಲ್ಲ, ಇಲ್ಲ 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 ಹಂಗೇನಿಲ್ಲ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ ಸರ್. ಈಗ ನಿಮಗ ಒಬ್ಬ ಉಸ್ತುವಾರಿ ಸಚಿವರು ಬಳಸಿರ್ತಕ್ಕಂಥ ಭಾಷೆ ಯಾರಿಗೂ ಬಳಸಬಾರ್ದು.
ಚೇಂಜ್ ಮಾಡ್ದ ಎದುರಿಸ್ತಾರೆ.
ನೀವು ಸೋತಿರ್ಬೋದು, ಏನೇ ಇರ್ಬೋದು.
ಬಳಸಬಾರ್ದು, ಹೌದು ಸತ್ಯ ಐತೆ.
ಈಗ ನೆ- ಕನಿಷ್ಠ ಜ್ಞಾನ ಇಲ್ಲ ಅನ್ನೋ ಪದನ ಬಳಸ್ತಾರಂದ್ರೆ ಅವರು.
ಅವ್ರಿಗೆ ಮಾನ ಮರ್ಯಾದಿಲ್ಲ. ಫಸ್ಟ್ ಮಾನ ಮರ್ಯಾದಂತ ಜೀವನ ಎರಡು ಬಟ್ಟೆಕ್ಕಿಂತ ನಾವು ಮಾನ ಮರ್ಯಾದಿದ್ದರೆ ಆ ಮಾತು ಆಡಬಾರ್ದು. ಮಾನ ಮರ್ಯಾದೆ ಬಿಟ್ಟು ಮೂರು ಬುಟ್ಟರಂತ ನಮ್ಮ ಹಳ್ಳಿ ಭಾಷೆದಲ್ಲಿ ಮೂರು ಬುಟ್ಟರು ಎಲ್ಲರಿಗೂ ದೊಡ್ಡರಂತಾರೆ. ಅದ್ರಂಗೆ ಅವ ಮೂರು ಬುಟ್ಟವ ಅಂತ ನನ್ನ ಭಾಷೆದಲ್ಲಿ ಹೇಳ್ತೀನಿ. ಮೂರು ಬುಟ್ಟವ ಮಾತಾಡ್ತಾನ, ನನಗೆ ಜ್ಞಾನ ಇಲ್ಲ, ನನಗೆ ಇನ್ನೊಂದು ಏನು ಹೇಳಿದ್ನಲ್ಲಪ್ಪ, ಸೋಂಕಿ ಮಾಡಕ್ ತಗಂತ ಅಂತ ಹೇಳ್ತಾನಲ್ಲ, ಮೂರು ಬುಟ್ಟವ ಭಾಷೆ ಮಾತಾಡಬೇಕು, ಮೂರಿದ್ದವ ಭಾಷೆ ಮಾತಾಡಂಗಿಲ್ಲ.
ಅವ್ರದ್ದು
ಗೌರವದಲ್ಲಿ ಮಾತಾಡ್ಬೇಕು, ಯಾರಿರ್ಲಿ, ನಾನಿರ್ಲಿ, ಇನ್ನೊಬ್ರಲ್ಲಿ ಇನ್ನೊಬ್ರಲ್ಲಿ. ಕರಿಯಪ್ಪಣ್ಣವರು, ನಮ್ಮ ಡಾಕ್ಟರ್ ಸಾಹೇಬರು, ನಮ್ಮ ವೈದ್ಯರು ವೈದ್ಯರು ಸಾಹೇಬರು, ನಮ್ಮ ಪತ್ರ ಡಾಕ್ಟರ್ ಸಾಹೇಬರು, ಭಾಳಷ್ಟು ಇವತ್ತಿನ ನಮ್ಮೆಲ್ಲ ಮಾಧ್ಯಮದ ಮಿತ್ರರು. ಇವತ್ತಿನ ನಮ್ಮ ಪ್ರೆಸ್ ಮೀಟ್ ಏನಪ್ಪ ಅಂದರೆ, ಹಿಂದಿರಂಥ ಟೈಮ್ನಲ್ಲಿ ಹತ್ತೊಂಬತ್ತನೇ ಗೇಟ್ ಇವತ್ತು ಕಿತ್ತು ಹೋದಂಥ ದಿನಗಳಿದ್ದು. ಆದರೆ ಹಿಂದಿನ ಸರ್ಕಾರ ಹಿಂದೆ ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಸಲಹಾ ಸಮಿತಿ ಅಧ್ಯಕ್ಷರು, ಅಲ್ಲಿ ಇಡೀ ಸರ್ಕಾರನೇ ಬಂದು ನಾವು ನೆಕ್ಸ್ಟು ಎಲ್ಲ ಸೆಟ್ರುಗಳ ಟೆಂಡರ್ ಕರೆದು ಮುಂದಿನ ದಿನದಲ್ಲಿ ಕೂಡ ಕೆಲಸ ಮುಗಿಸ್ತು ಅಂತ ಭಾಳಷ್ಟು ಆಗಸ್ಟ್ನಲ್ಲಿ ಹೇಳಿದಂಥ ದಿನಗಳಿದೆ. ಆದರೆ ಇವತ್ತಿನ ಸರ್ಕಾರ ಇವತ್ತು ಒಂದು ಒಂದು ಟೆಂಡರ್ ಮಾತ್ರ ಟೆಂಡರ್ ಆಗಿತ್ತು. ಟಿ ಬಿ ಬೋರ್ಡ್ನಲ್ಲಿ ಇವತ್ತು ಒಂದು ಟೆಂಡರ್ ಮಾತ್ರ ಒಂದು ಕೋಟಿ ತೊಂಬತ್ತಾರು ಲಕ್ಷ ಎಷ್ಟಕ್ಕೆ ಟೆಂಡರ್ ಆಗೈತಿ. ಆದರೆ ಉಳಿಕೆಯಾದಂಥ ಟೆಂಡರ್ ಕೂಡ ಉಳಿಕೆಯಾದ ಮೂವತ್ತೆರಡು ಗೇಟಿನ ಟೆಂಡರ್ನಲ್ಲಿ ಕೂಡ ಕರೆದಿದ್ದಾರೆ ಟೆಂಡರು. ಆದರೆ ಅದನ್ನ ಅದು ವರ್ಕ್ ಡನ್ ಏನೋ ಇದಾಗಿ ಕಾಸಿ ಆಗಿಲ್ಲ. ಆದರೆ ನಾನೇನು ಹೇಳ್ತೀವಿ ಸರ್ಕಾರಕ್ಕಂದರೆ, ಬರೀ ಹೇಳೋದಾಯ್ತು. ಇವತ್ತು ಯಾವುದೇ ಸಂದರ್ಭದಿಂದ ಕೂಡ ಟೆಂಡರ್ಗಳು ಇಮ್ಡಿಯೇಟ್ಲಿ ಅದನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿ ಬಿಟ್ಟು ಯಾವಾಗ ಹೇಳಿ ಇಲ್ಲ ಟಿ ಬಿ ಬೋರ್ಡ್ನವ್ರು ನಮಗೆ ಅಪ್ರೂವಲ್ ಕೊಟ್ಟಿಲ್ಲ, ಟಿ ಬಿ ಬೋರ್ಡ್ನವ್ರು ನಮ್ಗೆ ಅಪ್ರೂವಲ್ ಕೊಟ್ಟಿಲ್ಲ, ಕಮಿಟಿ ಅಪ್ರೂವಲ್ ಕೊಟ್ಟಿಲ್ಲ ಅಂತ ಮೊನ್ನೆ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ. ಮೊನ್ನೆ ಭಾಳಷ್ಟು ಕೂಡ ಇಲ್ಲಿ ಸಾಧನೆ ಸಮಾವೇಶದಲ್ಲಿ ಕೂಡ ಹೇಳಿದರು, ನಮಗೆ ಟಿ ಬಿ ಬೋರ್ಡ್ನವ್ರು ನಿಮ್ಗೆ ಅಪ್ರೂವಲ್ ಕೊಟ್ಟಿಲ್ಲ. ಟಿ ಬಿ ಬೋರ್ಡ್ನವ್ರು ಅಪ್ರೂವಲ್ ಕೊಟ್ಟಿಲ್ಲ ಅಂದ್ರೆ ಏನು, ಇವತ್ತಿರಂಥ ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ರಾಜ್ಯದ ಸರ್ಕಾರ ಅಧಿಕಾರಿಗಳು ಕೋರ್ಡಿನೇಟ್ ಮಾಡ್ಕಾಸಿ ಯಾವ ರಾಜ್ಯಕ್ಕೆ ಎಷ್ಟು ಬರುತ್ತೆ ಅನುದಾನ ಅಂತ ನೋಡ್ಕೊಂಡು ಕಾಸು ಅದನ್ನ ದುಡ್ಡನ್ನು ಜೋಡಿಸ್ಕೊಂಡ್ ಜೋಡಿಸ್ಕೊಂಡು ಕಾಸು ಕೆಲಸ ಮಾಡಿದ್ರೆ ಇದು ಕೆಲಸ ಮುಗ್ದೈತಿ. ಆದರೆ ನಮ್ಮ ಕಮಿಟಿಯವರು ಟಿ ಬಿ ಬೋರ್ಡ್ನವರು ಒಂದು ಅಪ್ರೂವಲ್ ಕೊಟ್ಟಾರ ಅಂದರೆ ಸರಿಯಾದ ರೀತಿಯಿಂದ ಅವ್ರೇನು ಶೆಟ್ರುಗಳು ಎಲ್ಲ ಪರಿಶೀಲನೆ ಮಾಡಿ ಕೆಲಸ ಮಾಡಬೋದಂತ ಕೂಡ ಹೇಳ್ಯಾರ. ಆದರೆ ಇವತ್ತೇನಾಗತ್ತೆ ಅಂದರೆ ಪ್ರತಿದಿನ ನಾವು ಯಾವುದೇ ಸಂದರ್ಭ ನಾವು ನಮ್ಮ ನಾವು ನಮ್ಮ ಮುಖಂಡರು ಹೇಳಿದಗಳಿಗೆ ಇಲ್ಲ ನಮಗೆ ಟಿ ಬಿ ಬೋರ್ಡ್ನವರು ಅಪ್ರೂವಲ್ ಕೊಟ್ಟಿಲ್ಲ ಅಂತ ಎಲ್ಲ ಅವ್ರು ಅಪ್ರೂವಲ್ ಕೊಟ್ಟಾರೆ. ಕೆಲಸ ಮಾಡೋಕೆ ಏನು ಪರವಾಗಿಲ್ಲ. ಇವತ್ತು ಕೆಲಸ ಮಾಡೋಕೆ ಅಪ್ರೂವಲ್ ಕೊಟ್ಟಿಲ್ಲ ಅಂದರೆ ಟೆಂಡರ್ ಕರೆಯೋಕೆ ಆಗ್ತಿದ್ದಿಲ್ಲ. ಯಾವುದೇ ಇವತ್ತು ಕಮಿಟಿ ಇದ್ದಾಗ ಮೊನ್ನೆ ಮಂತ್ರಿಗಳು ಹೇಳಿದ್ರು, ಇಲ್ಲ ನಮ್ಗೆ ಟಿ ಬಿ ಬೋರ್ಡ್ನವ್ರು ಅಪ್ರೂವಲ್ ಕೊಟ್ಟು ಟಿ ಬಿ ಬೋರ್ಡ್ನವ್ರು ಅಪ್ರೂವಲ್ ಕೊಟ್ಟ ಮ್ಯಾಗನೇ ಒಂದು ಒಂದು ಗೇಟ್ ಟೆಂಡರ್ ಕರೆದ್ರ, ಟಿ ಬಿ ಬೋರ್ಡ್ನವ್ರು ಅಪ್ರೂವಲ್ ಕೊಟ್ಟ ಮ್ಯಾಗನೇ ಇವತ್ತು ಮೂವತ್ತೆರಡು ಟೆ ಗೇಟ್ಗಳು ಟೆಂಡರ್ ಕರೆದ್ರೆ ಅವ್ರು ವರ್ಕ್ ಡನ್ ಏನೋ ಸರಿಯಾದ ರೀತಿಯಿಂದ ಅದಕ್ಕಾಗಿಲ್ಲ, ಅದು ಟೆಂಡರ್ ಮತ್ತೆ ಮುಂದೆ ಪರಿಶೀಲನೆ ಮಾಡಿ ಅಂತೇಳಿ ಮುಂದೆ ಟೆಂಡರ್ಗಾಗಿ ರೆಡಿ ಮಾಡ್ತಾ ಇದ್ದಾರೆ ಎರಡನೇ ಟೆಂಡರ್. ಇವತ್ತು ಏನಾಗುತ್ತೆ ಅಂದರೆ ಪರಿಸ್ಥಿತಿ ಡ್ಯಾಮಿಂದು, ನಾವು ಇಲ್ಲಿರೋಂಥ ಡ್ಯಾಮ್ ಇವತ್ತು ಮೂವತ್ತ್ಮೂ ಒಂದೂರ ಮೂವತ್ತ್ಮೂರು ಟಿ ಎಮ್ ಸಿ ಇರೋಂಥ ಅದು ಕಾರ್ಯರೂಪಕ್ಕೆ ಬಂದರೆ ಅವ್ರ ಹೆಸರು ಬರ್ತೈತಿ, ಬಿ ಜೆ ಪಿ ಸರ್ಕಾರ ಹೆಸರು ಬರ್ತ ಕಲ್ಪನೆ ಇಟ್ಕೊಂಡು ಕಾಸು ಹೆಸರು ಬದಲಾವಣೆ ಮಾಡೋದು, ಬೇರೆ ಕೆಲಸ ಬೇರೆ ಕಡೆ ಡಿಪೇರ್ ಮಾಡೋಂಥ ಕೆಲಸ ಇವತ್ತು ಸರ್ಕಾರ ಮಂತ್ರಿಗಳು ಮಾಡ್ತಾರೆ. ಅವತ್ತು ಅವರೇ ನಮ್ಮ ಡಿಪೇರ್ ಮಾಡಿ ಡಿಪೇರ್ ಡೆವಲಪ್ಮೆಂಟ್ ನೋಡ್ಕೊಂಡು ಕಾಸಿ ಸರ್ಕಾರ ಮಾಡಿದ ಯೋಜನೆ ನೋಡ್ಕಾಸಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು ಮಾಡ್ತು ಅಂತ ಹೇಳಿದರೆ ಮೊನ್ನೆ ಹೇಳಿದ್ರು ಸಾಧನೆ ಸಮಾಜದಲ್ಲಿ ಎಲ್ಲೇ ಮಾಡ್ತು ಅಂತ. ಅವೆಲ್ಲ ಮಾಡಿದ್ರೆ ಈ ಬಾಕ ನೀರು ಸಿಗಂತ ಅವಕಾಶ ಇಲ್ಲ, ಸಿಗೋದನ್ನ ನಾವು ಖಂಡಿಸ್ತೀವಿ. ಯಾಕಂದ್ರೆ ಅವತ್ತು ನಾವೇನು ಮಾಡಿ ಇವತ್ತು ನೌಲಿಯಲ್ಲಿ ಮೂವತ್ತೆರಡು ಟಿ ಎಮ್ ಸಿ ಅದಕ್ಕೆ ತಾವೆಲ್ಲ ಸಹಕಾರ ಕೊಟ್ಟು ಅದೇ ಕೆಲಸನ ಮುಂದುವರಿಸಿದ್ರೆ ನಾಲ್ಕು ಜಿಲ್ಲೆದ ಬಹುಶಃ ಎರಡು ಬೆಳೆ ಬರೋಂಥ ಅವಕಾಶ ನಮ್ಮ ಜಿಲ್ಲೆದ ರೈತರಿಗೆ ಇರ್ತಂತ ಕೂಡ ನಾವು ಹೇಳಿ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿ ತಿಳಿಸಂತ ಕೆಲಸ ಕೂಡ ನಾವು ಮಾಡಬೇಕಾಗ್ತದೆ.
First week
ಇಲ್ಲ, ಜುಲೈ ನಂತರ ಆಗಸ್ಟ್ದೊಳಗೆ ಸಿ ಸೀ ಲೆವೆಲ್ ಬರ್ತಂತ. ಸೀ ಲೆವೆಲ್ ಅಂದ್ರೆ ಗೇಟಿನ ಕೆಳದ ಲೆವೆಲ್.
ಸಿಕ್ಸ್ಟೀನ್ ತರ್ಟಿ ಸರ್. ಈಗ sixteen th crest gate level sixteen thirty ಇರೋದು ನಮ್ಮದು ಒನ್ ಸಿಕ್ಸ್ ಒನ್ ತ್ರೀ.
ಹಾಂ, ಅಲ್ಲಿ ಬರ್ಬೇಕಾದ್ರೆ ಜುಲೈ ನಂತರ ಅಂತ.
ಈಗ ಆಲ್ರೆಡಿ ಒನ್ ಫೈವ್ ನೈನ್ ಜೀರೋ ಐತಿ ಇವತ್ತು.
ಇವತ್ತು ಈ ವರ್ಷ ಮುಂಗಾರು ಅರ್ಲಿ ಪ್ರಾರಂಭ ಆಗಿರೋದು ಎಲ್ಲರಿಗೂ ಗುರ್ತಿದ್ದ ಮಾತೈತೆ. ದಿನ ನೋಡ್ತೀವಿ ನಾವೀಗ ಒಂದು ವಾರದಿಂದ ಮಳೆ ಆಗತ್ತೆ ಅಂತೇಳಿ. ಈಗಾಗಲೇ ಅಲ್ಲಿ ತುಂಗಾ ತುಂಬೈತ, ನೀರು ಓವರ್ಫ್ಲೋ
ಅದು ನೀರು ಬರ್ತೇನೆ.
ನೀರು ಬಿಟ್ಟರು ಸರ್, ಆಲ್ರೆಡಿ ಬಿಟ್ಟಿದ್ದು.
ಆಗೈತೆ, ತುಂಗಾ ಓವರ್ಫ್ಲೋ ಆಗೈತೆ. ಇವತ್ತು ಈ ಈಗ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಬರಕತ್ತೆ ಆತ ನೀರು, ಕ್ಯೂಸೆಕ್ ನೀರು ಬರಕತ್ತೆ ಆತ.
ಭದ್ರಾ ಒಂದು ತುಂಬಿ ನೀರು ಸೀದಾ ಇಲ್ಲಿಗೆ ಬರ್ತದೆ.
ಬೇರೆ ಎಲ್ ಟಿ ಎಂ
ಈಗ ಬರೋ ಹೊತ್ನಾಗ ಮತ್ತು ಪ್ರಯಾರಿಟಿ ದೌಡ್ ಕೆಲಸ ಮಾಡಿಕೊಟ್ರೆ ಏನಾರು ನೀರು ನಿಂದ್ರಿಸೊಳಗಾಗತ್ತೆ. ಇಲ್ಲಾಂದ್ರೆ ಹೋದ ಸಲ ಹೆಂಗೆ ನೀರು ಪೋಲಾಗೋದು ನೋಡ್ಕೊಂತ ನಿಂತಿದ್ರಲ್ಲ, ಸರ್ಕಾರ ನೋಡ್ಕೊಂತ ನಿಂತಿದ್ದಿಲ್ವ, ಹಂಗಾಗತ್ತೆ. ಆಗಬಾರ್ದು ಅಂತ ನಮ್ಮೆಲ್ಲರದು ಕಳಕಳಿ.
ಅಲ್ಲ ಸರ್, ಈಗ ಪ್ರಾಜೆಕ್ಟಿಗೆ ನಿಮ್ಮ ನಿಮ್ಮ ನಿಲುವೇನು ಸರ್?
ನಮ್ದೇನ್ರಿ ಬೇಗ ಆಗ್ಬೇಕು, ಮೂವತ್ತೆರಡು ಗೇಟ್
ಅದಲ್ಲ ಸರ್, ಇದಾಯಿತು.
ರಾಯ ಬಸವ
ಆಗ್ಬೇಕು.
ಈಗ ಬಸವಸಾಗರದಿಂದ ನಮ್ಮ ಪಾಲಿಗೆ ನೀರು ಡಂಪ್ ಮಾಡ್ತೀವಿ ಅಂತ ನೀನು ಹೇಳಿದ್ರಲ್ಲ, ಪಂಪ್ ಅದ್ರ ಆ ಬಗ್ಗೆ ತಮ್ಮದೇನು ಸ್ಟ್ಯಾಂಡ್ ಇದೆ ಅಪೋಸಿಷನ್ ಪಾರ್ಟಿ ಅವ್ರದ್ದು?
ಈಗ ನಮ್ಮ ಸ್ಟ್ಯಾಂಡಲ್ಲಿ ನಾನು ಒಂದೇ ಹೇಳಿದೆ, ನಾನು ಯಾ ಏನೇ ಮಾತಾಡಿದ್ರು ನಾನು ಏನಂದರೆ ಇವಕ್ಕೆಲ್ಲವಕ್ಕೂ ಏನಂದರೆ ಅಂತರ್ನದಿಯಿಂದ ನೀರು ಏನಂದರೆ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಇದು ಏನಂದರೆ ರಾಷ್ಟ್ರ ಮಟ್ಟದೊಳಗೆ ಇವತ್ತು ಕೇಂದ್ರದಿಂದನೇ ಇದಕ್ಕೆಲ್ಲದಕ್ಕೂ ಪರಿಹಾರ ಬೇಕಾಗುತ್ತೆ. ಇಲ್ಲಿ ಬರೇ ಇಲ್ಲ ನಾವು ಸ್ಟೇಟ್ನ ನಿರ್ಣಯ ಮಾಡೋಕೆ ಆಗೋದಿಲ್ಲ.
ಅಂದ್ರೆ ಬಿ
ಅದನ್ನು
ಈಗ ನವಿಲೆ ಜಲಾಶಯ ನವಲಿ ಜಲಾಶಯ ಇದು ಮಾಡೋಕ್ಕೋಸ್ಕರ ಅಲ್ಲಿ ಸಾ ಬ ಅದು ಬಸವ ಸಾಗರಕ್ಕೆ ಇದು ಮಾಡಕ್ಕೆ ನಾನು ಡೈವರ್ಟ್ ಮಾಡೋ ಸಲುವಾಗಿ
ಯಾರನ್ನಾರು ಸಮಾಧಾನ ಮಾಡೋಕೆ ಹೇಳೋದಲ್ಲ, ಅವ್ರು ಹೇಳ್ತಕ್ಕಂಥ ಸಮಾಧಾನ ಮಾಡೋಕೆ ಹೇಳ್ಬೇಕಲ್ಲ. ಮಾಡ್ತೀರ ಮಾಡ್ರಿ, ನೀವು ಮಾಡ್ಬೇಕಂತೀರಲ್ಲ, ಏನು ಮಾಡ್ಬೇಕಂತೀರಿ ಮಾಡ್ರಿ, ಜನರಿಗೆ ಅನುಕೂಲ ಆಗೋದು.
ಅಲ್ಲಲ್ಲ, ನಮ್ಮ ಭಾಗದವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಅಂತ ಸರ್ ಅದು?
ಆದ್ರೆ ಸುಮ್ಮನೆ ಹಿಂಗೆ ಹಿಟ್ ಆ್ಯಂಡ್ ರನ್ ಆಗಿ ಹೇಳೋದು ಯಾವುದು ಬೇಡ ಅಂತ ನಾನು ಹೇಳೋದು.
ನೀವು ಅಲ್ಲಿ ನೀರನ್ನು ಅಲ್ಲಿ ನೀರು ತೊಗೊಂಡು ಇಲ್ಲಿ ಹೆಂಗೆ ಅನುಕೂಲ, ನಮ್ಮ ಭಾಗದವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ? ಈಗ
ನಮ್ಮ ನಾಲ್ಕು ಜಿಲ್ಲೆಗಳಿಗೆ ಅನುಕೂಲ ಆಗಲ್ಲ ಅಂತ.
ಅದಕ್ಕೆ ಅದಕ್ಕೆ ಹೇಳೋದು, ಅದಕ್ಕೆ ಸಮಸ್ಯೆಗಳು ನೂರು ಇರ್ತಾವು, ಆ ಸಮಸ್ಯೆಗಳನ್ನ ತಿಳ್ಕೊಂಡು ಮಾತಾಡ್ಬೇಕಲ್ಲ ಎಲ್ಲರೂ.
ಈಗ ನಮ್ಮ ನಾಲ್ಕು ಜಿಲ್ಲೆ ಒಳಗೆ ನಮ್ಮ ತುಂಗಭದ್ರಾ ಇರಿಗೇಷನ್ ಇರೋದು ನಾಲ್ಕು ಜಿಲ್ಲೆಯಲ್ಲಿ. ನಮ್ಮ ನಾಲ್ಕು ಜಿಲ್ಲೆಗೆ ನೀರು ಕೊಡ್ಬೇಕು, ಯಾಕಂದ್ರೆ ಇಲ್ಲಿ ನೀರು ಹಂಚಿಕೆ ಆಗಿದ್ದ ನೀರು ಇಲ್ಲಿಗೆ ಕೊಡ್ಬೇಕು. ಬೇರೆದವ್ರು ಹೆಂಗೆ ತೊಗೊಳಕ್ ಬರ್ತಂತ
ಅಲ್ರಿ, ಮೊದಲು ನಮ್ಮ ನೀರನ್ನ ನಮಗೆ ಕೊಡೋನ್ರಿ ಉಪಯೋಗ ಮಾಡಕ.
ಅಲ್ಲ ಸರ್, ಅದನ್ನೇ ಈಗ ಅವರು
ತುಂಗಭದ್ರಾ ಜಲಾಶಯದಂದ್ರೆ ಉಳಿಕೆ ನೀರು ಏನೈತಲ್ಲ ಅದು
ಇವರು ಆ ಕಡೆ ಹೋಯ್ತೀವಿ ಅಂತಾರೆ ಸರ, ನೀವು ಸುಮ್ಮನೆ ಅದ್ರಿ ಅಂತ ಬಿ ಜೆ ಪಿ ಅವರು.
ಹಾಂ.
ಸುಮ್ಮನೆ ಯಾರೂ ಇಲ್ಲ, ಸುಮ್ಮನೆ ಸು ಕೇಳ ಸುಮ್ ಸುಮ್ಮನೆ ಯಾರೂ ಇರೋದಿಲ್ಲ.
ನಾಲ್ಕು ಜಿಲ್ಲೆಯವರು ಏನು ಮಾತಾಡಲಿಲ್ಲ, ಧ್ವನಿ ಎತ್ತಿಲ್ಲ, ಡಿ ಸಿ ಎಂ ಹೇಳಿಕೆ ಕೊಟ್ಟರು ಅಂತ ಸರ.
ನಮ್ಮ ನೀರು ಮೊದಲು ನಮಗೆ ಉಪಯೋಗ ಮಾಡ್ಕೊಳ್ಳೋದು ಪೂರ್ತಿ ಕೊಡ್ಲಿ.
ಅಲ್ಲ, ಹಿಂಗ್ ಸುಮ್ಮನೆ.
ಆ ಟೆಂಡರ್ ಇನ್ನೊಂದು ಎರಡನೇ ಟೆಂಡರ್ ಕೂಡ ಮೂವತ್ತೆರಡು ಶೆಟ್ರುಗಳೇನಿದಲ್ಲ ಅವ್ರು ಕೂಡ ವರ್ಕ್ ಡನ್ ಆಗಿ ಇವತ್ತು ಆಯ್ತು. ಪ್ರತಿ ವರ್ಷ ಆಗಲಿ, ಇವತ್ತು ಒಂದೇ ವರ್ಷಕ್ಕೆ ಮೂವತ್ತೆರಡು ಶೆಟ್ರ್ ಕಟ್ಟಬೇಕಂತಿಲ್ಲ. ಅಧಿಕಾರಿ ಕೊಟ್ಟಂತ ವರದಿ ಅಂತನಾಗಲಿ ಕೆಲಸ ಶುರು ಆಗ್ಬೇಕಾಯ್ತು. ಇವತ್ತು ಅಧಿಕಾರಿ ಸರ್ಕಾರಕ್ಕೆ ಮಂತ್ರಿಗಳು ಇಚ್ಛಾಶಕ್ತಿ ಇಲ್ಲ ಸಲುವಾಗಿನೇ ಇವತ್ತು ಇಷ್ಟೆಲ್ಲ ಕೆಲಸ ಲೇಟ್ ಆಗ್ತೈತಿ. ತಮ್ಮ ಇಚ್ಛಾಶಕ್ತಿ ಇಲ್ಲದ ಲೇಟ್ ಆಗೋ ಸಲುವಾಗಿ ಇವತ್ತು ಒಂದು ಬೆಳೆ ಬೆಳೆಂತ ಪರಿಸ್ಥಿತಿ ರೈತರಿಗೆ ಬಂದೈತಿ. ಅವ್ರಿಗೆ ಇಚ್ಛಾಶಕ್ತಿ ಇತ್ತಂದ್ರೆ ಇಷ್ಟೊತ್ತಿಗೆ ನಾವು ಕೆಲಸ ಮಾಡ್ತಿದ್ರು. ಅವ್ರಿಗೆ ಇಚ್ಛಾಶಕ್ತಿ ಇಲ್ದಾಗಲೇ ಅಧಿಕಾರಿಗಳ ಕೆಲಸ ಕರೆಸಿ ಕೆಲಸ ಮಾಡೋಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಿಲ್ಲ. ನಾವು ನಮ್ಮ ಹಿರಿಯ ಮುಖಂಡರು ಇವತ್ತು ಬಂದಿರೋದು, ನಾವು ಏನು ಹಿಂದೆ ಆಗಸ್ಟ್ನಲ್ಲಿ ಇವತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಲ್ಲಿರೋಂಥ ಮಂತ್ರಿಗಳು ಮಾತು ಕೊಟ್ಟಿದ್ರು, ನಾವು ಕೆಲಸ ಮುಗಿಸ್ತೀವಿ ಅಂತೇಳಿ, ಅಧಿಕಾರಿ ವರದಿ ಅಂತೇಳಿ. ಅಧಿಕಾರಿ ವರದಿ ಕೊಟ್ಟರು ಕೂಡ ಟಿ ಬಿ ಡ್ಯಾಮಿನ ಅಧಿಕಾರಿಗಳು ವರದಿ ಕೊಟ್ಟರು ಕೂಡ ಈ ಕೆಲಸ ಇಚ್ಛಾಶಕ್ತಿಯ ಸರ್ಕಾರ ಮುಗಿಸ್ತಿರೋಂಥ ಕೆಲಸ ಆಗ್ತಿಲ್ಲ ಅಂತೇಳಿ ನಮ್ಮ ಹಿರಿಯರು ಮುಂದಲ ನಮ್ಮ ಶಾಸಕ ಕೂಡ ತಮ್ಮ ಮುಂದೆ ಮಾಧ್ಯಮದ ಮಿತ್ರರ ಮುಂದೆ
ಹೌದು ಸರ್.
ಹೇಳಿದೆ.
ನಾನು ಮಾಡ್ತೀನಿ ಅಂತಲೇ ಹೇಳಿದ್ದೆ.
ಸಿ ಎಂ ಸಹ ಸಹ ಹೊಸಪೇಟೆಯಲ್ಲಿ ಸಿ ಎಂ ಸಹ ಸಿದ್ದರಾಮಯ್ಯ.
ಹೌದಾ? ಇದೇನು ಸುಳ್ಳಲ್ಲ. ಸಿ ಎಂ ಆರ್ ಹೇಳಿದ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿದ್ರು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನೋ ಬೇರೆ ಬೇರೆ ಹೇಳಿಕೆ ಕೊಟ್ಟು ನಾನು ಅದ್ರ ಬಗ್ಗೆ ಹೇಳಿ ಸಂಬಂಧಪಟ್ಟ ನೀರಾವರಿ ಮಂತ್ರಿ ಏನು ಹೇಳಿದ್ದೆ, ನಾನು ಮಾಡೇ ಮಾಡ್ತೀನಿ ಸಮಾಂತರ ಜಲಾಶಯ ಅಂತ ಒಂದು ಸಲ ನಾಲ್ಕೈದು ಸಲ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳಿದ ದಿನಗಳಿದಾವೆ. ನಾವು ನಮ್ಮ ಸರ್ಕಾರ ನಮ್ಮ ಮಂತ್ರಿಗಳು ಅಂತ ಸಂದರ್ಭದಲ್ಲಿ ಕೂಡ ನಾವು ಸಮಾಂತರ ಜಲಾಶಯ ಡಿಪೇರ್ ಮಾಡಿಸಿದ್ದೇನು, ಈ ಡ್ಯಾಮಿನ ಕೆಪಾಸಿಟಿ ಒಂದು ನೂರ ಮೂವತ್ತ್ಮೂರು ಟಿ ಎಮ್ ಸಿ. ಇವತ್ತು ಮೂವತ್ತ್ಮೂರು ಟಿ ಎಮ್ ಸಿ ಹೂಳು ತುಂಬಿರೋದ್ರಿಂದ ನೂರು ಟಿ ಎಮ್ ಸಿ ಕೆಪಾಸಿಟಿ ಇರೋದ್ರಿಂದ ಹೂಳು ತೆಗೆಯಕ್ಕೆ ಆಗಲಾರ್ದ ಖರ್ಚು ಖರ್ಚು ಬರ್ತಾ ಹೂಳು ತೆಗಿಯಕ್ಕೆ ಆಗಕ್ಕಾಗಲ್ಲ ಎಂಬ ಕಲ್ಪನೆ ಇಟ್ಕೊಂಡು ಕಾಸು ಮೂವತ್ತು ಎರಡು ಟಿ ಎಮ್ ಸಿ ನವಲಿತಲ್ಲಿ ನಾವು ಡೀಪರ್ ಮಾಡಿದ್ವಿ. ಇದು ಅಲ್ಲಿರೋಂಥ ಏನು ಪ್ರಾಬ್ಲಮ್ ಇಲ್ಲ, ಲ್ಯಾಂಡಿನ ಪ್ರಾಬ್ಲಮ್ ಇಲ್ಲ. ಇವತ್ತೇನು ಭಾಳ ದೂರ ಕೂಡ ಬಗನಾಳಿ ಹಿಡಿದು ನವಲಿಗೆ ಮೂವತ್ತೆಂಟು ಕಿಲೋಮೀಟ್ರ್ ಹದಿನೈದು ಸಾವಿರ ಕೋಟಿ ಪ್ರಾಜೆಕ್ಟ್ ಕಾಸ್ಟ್ ಅಂದರೆ ಭಾಳ ಭಾಳ ಅಲ್ಲ. ನಮ್ಮ ಸರ್ಕಾರದಂಥ ಪ್ಲಾನ್ ಏನಿತ್ತಂದ್ರೆ ವರ್ಷ ಮೂರು ಸಾವಿರ ಕೋಟಿ ಕೊಟ್ಟರೆ ಐದು ವರ್ಷಕ್ಕೆ ಡ್ಯಾಮ್ ಮುಗಿತಂಬ ಕಲ್ಪನೆ ಇಟ್ಕೊಂಡೆ ಡಿಪೇರ್ ಮಾಡಿಸ್ತೀವಿ ನಾವು. ಅವತ್ತು ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬ್ರಿದ್ದಾರೆ. ಆ ಟೈಮ್ನಲ್ಲಿ ಅದೆಲ್ಲ ಪ್ಲಾನು ಡಿಪೇರ್ ಆದ್ಮ್ಯಾಗ ಔಷಧಿ ಸಾವಿರ ಕೋಟಿ ಇಟ್ಟು ಟೆಂಡರ್ ಕರೆದ್ವಿ. ನಮ್ಮ ಕಲ್ಪನೆ ಏನಂತಂದ್ರೆ ಆಂಧ್ರ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿ ಕೂಡ ನಮ್ಮ ಮುಖ್ಯಮಂತ್ರಿ ಮಾತಾಡಿ ಆ ಆಂಧ್ರ ತೆಲಂಗಾಣ ಮುಖ್ಯಮಂತ್ರಿ ಒಂದು ಕಂಡೀಷನ್ ಕೇಳಿದ್ವಿ, ನೀವೇನು ಡ್ಯಾಮ್ ಕಟ್ತಾಯಿದ್ರಿ, ನೀವೇನು ಫ್ಲಡ್ ನೀರು ಸ್ಟಾಕ್ ಮಾಡ್ತಾಯಿದ್ರಿ, ನಮಗೆ ಕೂಡ ನಮ್ಮ ಕಂಡೀಷನ್ಗೆ ಒಪ್ಪಿದ್ರೆ ನಮ್ದು ಅಭ್ಯಂತರ ಇಲ್ಲ ಅಂತ ಆಂಧ್ರ ತೆಲಂಗಾಣ ಮುಖ್ಯಮಂತ್ರಿ ಮಾತಾಡಿದಾಗ ಆಂಧ್ರ ತೆಲಂಗಾಣ ಮುಖ್ಯಮಂತ್ರಿ ಕೂಡ ನಮ್ಮ ಮುಖ್ಯಮಂತ್ರಿ ಮಾತಾಡಿ ಅವ್ರ ಕಂಡೀಷನ್ ಕೇಳಿದ್ರು. ಇವತ್ತೇನು ಎಡದ ಬಲದಂಡಿ ಕಾಲೇವು ಆಂಧ್ರಕ್ಕೆ ಹೋಗೋಂಥ ಕಾಲೇವು ನಾವು ಈ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಆಲ್ರೆಡಿ ರೈತರೆಲ್ಲ ಮೇಲ್ಭಾಗದಲ್ಲಿ ಪೈಪಕ್ಕೆ ನೀರು ತಗೊಂಬಿಡ್ತಾ ಇದಾರೆ, ನೀರು ಮುಟ್ತಿಲ್ಲ, ನಮ್ಮ ಅಂಡರ್ವರ್ಲ್ಡಿಂಗ್ ನಮ್ಮ ಕಾಲೇ ಕೊಡ್ರಂತ ಅಧಿಕಾರಿಗಳು ಮುಖ್ಯಮಂತ್ರಿ ಕಂಡೀಷನ್ ಕೇಳಿದಾಗ ನಮ್ಮ ಸರ್ಕಾರ ಅವತ್ತಿರೋಂಥ ಅಧಿಕಾರಿಗಳು ಮುಖ್ಯಮಂತ್ರಿಗಳು ನಮ್ದೇನಿಲ್ಲ ಎಂತ ಇರೋ ನೀರೆಲ್ಲ ಫ್ಲಡ್ ನೀರೇನು ಇವತ್ತಿನ ನದಿಗೆ ನೂರು ಟಿ ಎಮ್ ಸಿ ಆದ್ಮ್ಯಾಗ ಫ್ಲಡ್ ನೀರು ನದಿಗೆ ಹೋಗ್ತಾವಲ್ಲ, ಆ ನೀರನ್ನ ಅಂಡರ್ವರ್ಲ್ಡಿಂಗ್ ತಗೊಂಡು ನಾವು ನಮ್ಮ ಕ ಆಂಧ್ರದಲ್ಲಿ ಕರ್ನಾಟಕದ ಆಂಧ್ರ ತೆಲಂಗಾಣ ಬರೋಂಥ ರಾಜ್ಯದಲ್ಲಿ ನಾವು ಸ್ಟಾಪ್ ಪಾಯಿಂಟ್ ಮಾಡ್ಕೊಂತ ಅಧಿಕಾರಿಗಳು ಕೇಳಿದಾಗ ನಮ್ಮ ಸರ್ಕಾರ ಅವತ್ತು ಒಪ್ಪಂತ ಮಾತಾಡಿತ್ತು. ಆದರೆ ನಮಗೆ ಡ್ಯಾಮ್ ಕಟ್ಟೋಕೆ ಅಭ್ಯಂತರ ಇಲ್ಲ ಅಂದ್ರೆ ಅವ್ರದ್ದು ಕೂಡ ನಲವತ್ತೈದು ಪರ್ಸೆಂಟು ಆಂಧ್ರ ತೆಲಂಗಾಣದ್ದು, ಐವತ್ತೈದು ಪರ್ಸೆಂಟ್ ಕರ್ನಾಟಕ ಸರ್ಕಾರದಂದೇ. ಆಂಧ್ರ ತೆಲಂಗಾಣದ ಏನು ಪ್ರಾಬ್ಲಮ್ ಇಲ್ಲ, ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೀವಿ. ಕರ್ನಾಟಕ ಸರ್ಕಾರ ಕೂಡ ಅಂಡರ್ವರ್ಲ್ಡಿಂಗ್ ಕಾಲೇ ಹೋಗಕ್ಕೆ ನಿಮ್ದು ಒಪ್ಪಿಗಿದ್ರೆ ನಮಗೆ ಒಪ್ಪಿಗೆ ಕೊಡ್ತಂದ್ರೆ ಈ ಮೂರು ರಾಜ್ಯದ ನಡ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾತುಕತೆ ಆದ ನಾವು ಡೀಪರ್ ಮಾಡಿಸಿ ಇವತ್ತು ಬಗನಹಳ್ಳಿದ್ದ ನವಲಿಗೆ ಹೋಗಕ್ಕೆ ಬರೀ ಮೂವತ್ತೆಂಟು ಕಿಲೋಮೀಟರ್. ಅವತ್ತು ನಮ್ಮ ಸರ್ಕಾರ ಕೂಡ ಒಂದು ಹದಿನೈದು ಸಾವಿರ ಕೋಟಿ ಡಿಪೇರ್ ಆಯಿತು, ಕೆಲಸ ಮುಗಿಸ್ಬೇಕು, ಟೆಂಡರ್ ಕೂಡ ಕರೆಂತ ಫಸ್ಟ್ ನಡೆದಿತ್ತು. ಆದರೆ ಇವತ್ತು ನಮ್ಮ ಅಜೆಂಡ ಏನು, ನಾಲ್ಕು ನೀವೇನು ಕೇಳಿದ್ರೆ ನಾಲ್ಕು ಜಿಲ್ಲೆದ ಭವಿಷ್ಯ. ನಾವು ಅವತ್ತು ಬ ರಾಯಚೂರು ಕೊಪ್ಪಳ ಇವತ್ತು ಸಮಾಂತರ ಜಲಾಶಯ ನೀರು ಹರಿಸ್ಕೊಂಡ್ರೆ ಇಲ್ಲಿರಂಥ ತುಂಗಭದ್ರದಲ್ಲಿ ವಿಜಯನಗರ ಬಳ್ಳಾರಿ ಹರಿಸ್ಕೊಂಬಕ್ಕೆ ಅವಕಾಶ ಐತೆ. ಯಾಕಂದರೆ ನೀರು ಸುಗ್ಗಿ ಬೆಳೆ ಬರ್ತೈತಿ, ಸುಗ್ಗಿ ಬೆಳೆ ಬಂದು ಇವತ್ತು ಡ್ಯಾಮ್ನಲ್ಲಿ ಕನಿಷ್ಠ ಎಪ್ಪತ್ತೈದು ಆರು ಎಪ್ಪತ್ತು ಟಿ ಎಮ್ ಸಿ ನಿಂದಿರ್ತೈತೆ ಇವತ್ತು ಡ್ಯಾಮ್. ನಮಗೆ ಬೆಳೆ ಬರ್ಬೇಕಂದ್ರೆ ತೊಂಬತ್ತು ಟಿ ಎಮ್ ಸಿ ಬೇಕು, ಬ್ಯಾಸಿಗೆ ಬೆಳೆ ಬರ್ಬೇಕಂದ್ರೆ ಕೂಡ ತೊಂಬತ್ತು ಟಿ ಎಮ್ ಸಿ ಬೇಕು. ನಮಗೆ ಇರೋಂಥ ಪ್ರಾಬ್ಲಮ್ ಎಲ್ಲಿ ಬರ್ತೈತೆ ಅಂದರೆ ಮೂವತ್ತು T M C March last March ಫಸ್ಟ್ವರೆಗೆ ನೀರು ಕೆಪಾಸಿಟಿ ನಮ್ಮ ಡ್ಯಾಮ್ ಮುಂಗಾರು ಬೆಳೆ ತಗೊಂಡು ನೀರಿನಲ್ಲಿ ಡ್ಯಾಮ್ನಲ್ಲಿ ನೀರು ಉಳ್ಕೊಂಬಂದು ನೀರು ಡ್ಯಾಮ್ ಎಪ್ಪತ್ತು ಅರವತ್ತು ಟಿ ಎಮ್ ಸಿ ಉಳಿದಂದ್ರೆ ಒಂದು ಮೂವತ್ತು ಟಿ ಎಮ್ ಸಿ ಬೇಕು ಎರಡು ಬೆಳೆ ಬರಕಂಬ ಕಲ್ಪನೆ ಇಟ್ಕೊಂಡು ಕಾಸಿ ನಾವು ಡಿ ಪಿ ಆರ್ ಮಾಡ್ತೀವಿ. ಇವತ್ತೇನು ಸರ್ಕಾರ ಅವತ್ತು ಸಮಾಂತರ ಜಲಾಶಯ ಮಾಡ್ತಂತ ಹೇಳಿದಾರೆ ಅವರೇ, ಇವತ್ತು ಮಾಡಲ್ಲ ಅಂತ ಹೇಳ್ಯಾರ ಅವರೇ. ಏ ನಮ್ಗೆ ಏನಾದ್ರು ಗೊತ್ತಿಲ್ಲ, ಐದು ಕಡೆ ಎಲ್ಲೋ ಗುಡ್ಡದ ಬಗಲಾಗ ನಾವು ಇನ್ನು ಸಮಾಂತರ ಏನು ಹೇಳ್ತದ್ರಿ ಜಲ
ಜಲಾಶಯ.
ಈ ಸರ್ಕಾರಕ್ಕೆ ರಾಜ್ಯಪಾಲರಿಂದ ಏರ್ಸೋದು ನಾವು ಏರ್ಸೋದು ಅಂತಕ್ಕಂಥದ್ದಲ್ಲ. ನಾವು ಯಾವ ಮಾರ್ಗಗಳು ಹೋಗ್ಬೇಕಾಗಿತ್ತು, ಅಗ್ರೆಸಿವ್ ಆಗಿ ಹೋಗ್ಲಾರ್ದ ಏನು ಯಾವ ಮಾರ್ಗದಿಂದ ಹೋಗ್ಬೇಕು ಹೋಗಿದ್ದೀವಿ. ಕೊನೆಗೆ ನಮ್ಮದು ನ್ಯಾಯಾಂಗಕ್ಕಿತ್ತು ಅನಿವಾರ್ಯ, ಮತ್ತು ಅದು ನಾವು ಹೋಗಕ್ಕೆ ರೆಡಿನೂ ಮಾಡ್ಕೊಂಡಿದ್ವಿ. ಇವತ್ತು ಅವ್ರು ತಗೊಂಡ್ರಂದ್ಮೇಲೆ ಒಳ್ಳೇದಾತಂತಷ್ಟೇ.
ಟಿ ಎಮ್ ಸಿಗೆ ನಮ್ಮ ಡ್ಯಾಮ್ ನಿಂತೈತೆ. ಇವತ್ತು ಮೂವತ್ತ್ಮೂರು ಮೂವತ್ತ್ಮೂರು ಟಿ ಎಮ್ ಸಿ ಹೂಳು ತುಂಬಿ ನೂರು ಟಿ ಎಮ್ ಸಿ ನಿಂತ ಸಂದರ್ಭದಲ್ಲಿ ಕೂಡ ನಾವು ಭಾಳಷ್ಟು ನಮ್ಮ ರೈತರ ಕಲ್ಪನೆ ಇತ್ತು, ನಮ್ಮ ರೈತರ ಭಾವನೆ ಹಿತಶಕ್ತಿ ಇತ್ತು. ನೂರು ಟಿ ಎಮ್ ಸಿ ನಮ್ಮ ಡ್ಯಾಮ್ ನೀರು ತುಂಬಿದ್ರೆ ನಮ್ಗೆ ಎರಡು ಬೆಳೆ ಬರ್ತಾವ. ಆದರೆ ಎರಡು ಬೆಳೆ ಬರ್ತಾವಂದ್ರೆ ಕೂಡ ಗ್ಯಾರಂಟಿ ಇದ್ದಿಲ್ಲ. ಆದರೆ ಹಿಂಗಾರಿ ವರುಣನ ಕೃಪೆ, ಹಿಂಗಾರಿ ಮಳೆ ಬಂದ ಮ್ಯಾಗ ನಾವು ಭಾಳಷ್ಟು ಜನವರಿ ತನಕ ಕೂಡ ಮುಂಗಾರು ಬೆಳೆ ಬೆಳೆ ತಕ್ಕಂದ ಮ್ಯಾಗ ಅರವತ್ತೈದು ಎಪ್ಪತ್ತು ಟಿ ಎಮ್ ಸಿ ನೀರಿದ್ದಾಗ ಕೂಡ ಹಿಂಗಾರು ಮಳೆ ಆದಾಗ ನಮಗೆ ಮತ್ತೆ ಹಿಂಗಾರು ಬೆಳೆ ಬರ್ತಮ್ಮ ಕಲ್ಪನೆ. ಇವತ್ತಿನ ಡ್ಯಾಮಿನ ಕೆಪಾಸಿಟಿ ಏನಾಗೈತೆ ಅಂದರೆ ಮಳೆ ಇಂಜಿನಿಯರ್ ಕೊಟ್ಟಂಥ ವರದಿ ಇವತ್ತು ಎಂಬತ್ತು ಟಿ ಎಮ್ ಸಿಗಿನ ಮೇಲೆ ನಿಂದ್ರಿಸಿದ್ರೆ ಆಲ್ ಸೆಟ್ರ್ ಕಿತ್ತು ಹೋಗ್ತಾವ ಅಂತೇಳಿ ಇಂಜಿನಿಯರ್ ವರದಿ ಕೊಟ್ಟಾರ. ಎಂಬತ್ತು ಟಿ ಎಮ್ ಸಿಗಿನ ಹೆಚ್ಚಿಗೆ ನಿಂದ್ರಿಸಬಾರ್ದು, ಆಲ್ರೆಡಿ ಎಂಬತ್ತು ಟಿ ಎಮ್ ಸಿಗಿನ ಒಳಗಡೆ ನಿಂದಿರ್ಬೇಕು ನೀರು. ನಮ್ಗೆ ಎಂಬತ್ತು ಟಿ ಎಮ್ ಸಿ ಮೇ ನೂರು ಟಿ ಎಮ್ ಸಿ ನಿಂತು ಹಿಂಗಾರು ಮಳೆ ಬಂದರೆ ಎರಡು ಬೆಳೆ ಬರ್ತದೆ. ಇವತ್ತು ಎಂಬತ್ತು ಟಿ ಎಮ್ ಸಿ ನಿಂದ್ರಿಸಿದ್ರೆ ಡ್ಯಾಮ್ನಲ್ಲಿ ನಮ್ಗೆ ಒಂದು ಬೆಳೆ ಬರೋಂಥ ಅವಕಾಶ ಡ್ಯಾಮ್ನಲ್ಲಿ ಇರೈತಿ. ಇವತ್ತು ಅಧಿಕಾರಿಗಳು ವರದಿಯಂತೆ, ಇವತ್ತು ನಾವೇನು ಮತ್ತೆ ಸುಳ್ಳು ಹೇಳ್ಬೇಕಂತಲ್ಲ, ಅಧಿಕಾರಿ ವರದಿಯಂತೆ ಟಿ ಬಿ ಬಾಡಿ ಕೂಡ ವರದಿ ಕೊಟ್ಟಾರ. ಈ ರೀತಿ ನಿಮ್ಮ ಡ್ಯಾಮಿನ ಶೆಟ್ರ್ ಕೆಪಾಸಿಟಿ ಈ ರೀತಿ ಇರೋದ್ರಿಂದ ನೀವು ನೂರು ಟಿ ಎಮ್ ಸಿ ನಿಂದ್ರಿಸೋಕ್ಕಾಗಲ್ಲ, ಎಂಬತ್ತು ಟಿ ಎಮ್ ಸಿನ ನೀರು ನಿಲ್ಲಿಸ್ಬೇಕು ಅಂತಂದಾಗ ಇವತ್ತೇನೋ ಭಾಳಷ್ಟು ಟಿ ಬಿ ಡ್ಯಾಮ್ಲಿಂದ ಅಪ್ರೂವಲ್ ಕೇಳ್ತಾ ಇದ್ದಾರೆ. ಅಂದರೆ ಕಮಿಟಿಗೆ ಒಯ್ತಾ ಇದ್ದಾರೆ ಇವತ್ತು ಎಂಬತ್ತು ಟಿ ಎಮ್ ಸಿ ನಾವು ನಿಂದ್ರಿಸ್ಬೇಕಾಗತ್ತೆ ಅಂತೇಳಿ. ಇದ್ರ ಹೆಂಗೆ ಆದ್ರಿಗಿನ ನಮ್ಮ ರೈತರು ಈ ಭಾಗದಲ್ಲಿ ನಾವು ಎರಡು ಬೆಳೆ ಬೆಳೆದಂಥ ರೈತರು ಈ ರೀತಿ ಆಗಬಾರ್ದಂತ ನಾವು ಕಲ್ಪನೆ ಐತೆ. ಯಾಕಂದರೆ ಸರ್ಕಾರ ಇವತ್ತು ಆಂಧ್ರ ಇರಲಿ ತೆಲಂಗಾಣ ಇರಲಿ, ನಮ್ಮ ಯಾಕಂದ್ರೆ ಆಂಧ್ರ ತೆಲಂಗಾಣದಲ್ಲಿ ನಮ್ಮ ಡ್ಯಾಮ್ ಇಲ್ಲ, ನಮ್ಮ ಡ್ಯಾಮ್ ಇರೋದು ಕರ್ನಾಟಕದಲ್ಲಿ. ಕರ್ನಾಟಕದಂಥ ಸರ್ಕಾರನೇ ಇದನ್ನು ಭಾಳ ಎಚ್ಚರಿಕೆ ತಗೊಂಡು ಗ ಭಾಳ ಗಮನ ವಹಿಸಿ, ಯಾಕಂದ್ರೆ ಇದು ಕೋಟ್ಯಾಂತರ ಜನರ ಭವಿಷ್ಯ, ನಾಲ್ಕು ಜಿಲ್ಲೆದ ಭವಿಷ್ಯ ರೈತ ಇವರ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ನಮ್ಮ ಭವಿಷ್ಯ ನೀರಿಲ್ಲಂದ್ರೆ ಭಾಳಷ್ಟು ಜನ ಗೂಳೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಹಿಂದಿನ ಟೈಮ್ನಲ್ಲಿ ಒಂದು ಬೆಳೆ ಹಿಂಗಾರು ಮಳೆ ಆದ ಟೈಮ್ನಲ್ಲಿ ಡ್ಯಾಮ್ನಲ್ಲಿ ಇದ್ದಾಗ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಗೂಳೆ ಆಗ್ಯಾರ. ಇವತ್ತು ಇದ್ದಂತೆ ನೀರು ಇವತ್ತು ನೋಡ್ರಿ ಪರಿಸ್ಥಿತಿ ಹೇಗೈತೆ ಅಂದರೆ ಇಪ್ಪತ್ತು ಸಾವಿರ ಕ್ಯೂಸೆಸ್ ಇವತ್ತು ಒಳಹರಿವೈತೆ ನೀರು. ದಿನ ಪ್ರತಿದಿನ ಎರಡು ಟಿ ಎಮ್ ಸಿ ನೀರು ಬರ್ತಾ ಇದೆ. ಇವತ್ತು ಒಂದು ಟಿ ಎಮ್ ಸಿ ಪ್ರತಿದಿನ ಎರಡು ಟಿ ಎಮ್ ಸಿ, ಲಕ್ಷ ಲಕ್ಷ ಕ್ಯೂಸ್ ಬಂದ ದಿನಗಳು ನಾವು ನೋಡಿವಿ. ಇವತ್ತಿಂತ ಟೈಮ್ನಾಗ ಕೂಡ ನಾನು ಸರ್ಕಾರ ಕೂಡ ಗಮನಿಸ್ತಾರಂತ ಕೆಲಸ ಮಾಡ್ತೀನಿ. ಇವತ್ತು ಇಪ್ಪತ್ತು ಸಾವಿರ ಕ್ಯೂಸೆಸ್ ಬರ್ತಾವೆ. ನಿಮ್ಗೇನ ಎಂಬತ್ತೇ ಟಿ ಎಮ್ ಸಿ ನಿಲ್ಲಿಸ್ಬೇಕಂತ ನಿಮ್ಗೆ ಕಲ್ಪನೆ ಇದ್ರೆ ಇವತ್ತೇನು ಟಿ ಬಿ ಬೋರ್ಡ್ನಲ್ಲಿ ನಿಮ್ಗೇನ ಅಪ್ರೂವಲ್ ಕೊಟ್ಟರೆ ಇವಾಗ ನೀರೇನು ಮುಂಗಾರು ಇವತ್ತಿನ ಮುಂಗಾರು ಮಳೆ ಬರ್ತಾ ಇದಾವ, ನೀರು ಬಿಡೋಂಥ ಅವಕಾಶ. ಯಾಕಂದರೆ ಫಾಸ್ಟಾಗಿ ನೀರು ಬಿಟ್ರೆ ಜನ ಹಚ್ಚಿಗಂತಾರೆ. ಬಡನ ಹಿಂದಿನ ನೀರು ಉಳ್ಕಂದ್ರೆ ಕೂಡ ಎರಡು ಬೆಳೆಗೆ ಅಂತ ಅವಕಾಶ ಐತೆ. ಬಡ ಎಂಬತ್ತೇಳು ಟಿ ಎಮ್ ಸಿ ನಿಲ್ಲಿಸ್ಬೇಕಂತಂದ್ರೆ ಇದು ಎರಡು ಬೆಳೆ ಬರೋಗಿಲ್ಲ. ಹಂಗಾಗಿ ಅಧಿಕಾರಿಗಳು ಸರ್ಕಾರ ಗಮನಕ್ಕೆ ತಂದು ಸರ್ಕಾರ ಮಂತ್ರಿಗಳು ಭಾಳ ಸೀರಿಯಸ್ ಆಗಿ ಇದನ್ನ ಎಚ್ಚರಿಸಿ ಈ ಕೆಲಸ ಮಾಡಬೇಕು. ಈ ಕೆಲಸ ಆದಷ್ಟು ಮಟ್ಟಿಗೆ I S S meeting ಕೂಡ ಕರೆದು, ಯಾಕಂದ್ರೆ ಈ ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷ ಇಪ್ಪತ್ತು ದಿನ ಮುಂಚೆಗೆ ಬರ್ತದೆ ನೀರು ಡ್ಯಾಮ್. ಹಂಗಾಗಿ ಅಧ್ಯಕ್ಷರಲ್ಲಿ, ಸಲಹೆ ಸಮಿತಿ ಅಧ್ಯಕ್ಷರಲ್ಲಿ, ಸಂಬಂಧಪಟ್ಟ ನೀರಾವರಿ ಮಂತ್ರಿಗಳು ಇದನ್ನ ಭಾಳ ಸೀರಿಯಸ್ ಆಗಿ ನಮ್ಮ ಡ್ಯಾಮಿನ ಬಗ್ಗೆ ಇವತ್ತು ಈ ಜನರ ಭವಿಷ್ಯದ ಬಗ್ಗೆ ಕೂಡ ಭಾಳಷ್ಟು ಸೀರಿಯಸ್ ಆಗಿ ಇವತ್ತಿನ ಒಂದು ಗೇ ಗೇಟ್ ಏನು ಮಾಡ್ತು ಅಂತೇಳಿ ಅದನ್ನು ಕೂಡ ನಲವತ್ತ್ಮೂರು ಟಿ ಎಮ್ ಸಿ ಆದ್ಮೇಲೆ ಕೂಡ ಮಾಡೋಂಥ ಅವಕಾಶ ಐತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಷ್ಟರೊಳಗೆ ಮಾಡ್ಬೇಕಾಯ್ತು. ಒಂದೂವರೆ ತಿಂಗಳಾಯ್ತು ನೀರು ಕಟ್ಟಾಗಿ, ಮಾಡೋಂಥ ಅವಕಾಶ ಇರುತ್ತೆ. ಟೆಂಡರ್ ಆಗಿ ಒಂದೂವರೆ ತಿಂಗಳಾಗೈತೆ ಅಲ್ಲಿ ಇವತ್ತು ಮಾಡ್ತಾ ಇಲ್ಲ
ಅಲ್ಲ, ದುಡ್ಡಿಲ್ಲ ಅನ್ಸುತ್ತೆ ಹಾಗಾರೆ ಇವ್ರ ಕಡೆ ಇವ್ರ ಕಡೆ ದುಡ್ಡಿಲ್ಲ.
ಸರ್. ಸರ್ ದುಡ್ಡಿದೆ ದುಡ್ಡಿಲ್ಲ ಅಂಬಾಕ ಇದು ಒಂದು ಸರ್ಕಾರದ್ದು ಡ್ಯಾಮ್ ಅಲ್ಲ, ಮೂರು ಸರ್ಕಾರದ ಆಂಧ್ರ ತೆಲಂಗಾಣದ ಐತಿ.
ಅಲ್ಲ ಸರ್, ಈಗ
ಇದನ್ನ ಕೋರ್ಡಿನೇಟ್ ಯಾರು ಮಾಡಬೇಕು? ಅಧಿಕಾರಿಗಳು ಮಾಡಬೇಕು. ಟಿ ಬಿ ಡ್ಯಾಮಿನ ಅಧಿಕಾರಿಗಳು ಅಲ್ಲಿ ಮಾಡ್ಯಾರ. ನಮಗೆ ರಿಪೋರ್ಟ್ ಇದ್ದಂಗೆ ಸರ್ಕಾರಕ್ಕಿಂತ ಅಧಿಕಾರಿಗಳು ಭಾಳ ಎಚ್ಚರದಿಂದ ಕೆಲಸ ಮಾಡ್ತಾರೆ ಪಾಪ. ನಾನು ಅಭಿನಂದನೆ ಹೇಳ್ತೇನೆ. ಯಾಕಂದರೆ ಇಮಿಡಿಯೇಟ್ಲಿ ಟೆಂಡರ್ ಕರೆದಾರ, ಒಂದು ಡ್ಯಾಮ್ ಒಂದು ಒಂದು ಶೆಟ್ರ್ ಟೆಂಡರ್ ಆಗೈತಿ, ಉಳಿಕಾದ ಶೆಟ್ರ್ ಕೂಡ ಟೆಂಡರ್ ಕರೆದಾರ ಸರ್.
ಪ್ರಾರಂಭ ಇಲ್ಲ, ಕೆಲಸ ಪ್ರಾರಂಭ ಇಲ್ಲ ಅದು.
ಅಲ್ಲಿ ಕೆಲಸ ಅಲ್ಲಿ ನಡೀತೇ ಇಲ್ಲ. ಯಾಕೆ ನಡೀತಿಲ್ಲ ಅಂದರೆ ಅಧಿಕಾರಿಗಳು ಅದನ್ನ ಗಮನಕ್ಕೆ ತಗೊಂಡು ಅಧಿಕಾರಿಗಳಿಗೂ ಹೇಳಿಕೆ ಕೆಲಸ ಮಾಡೋಂಥ ಇಚ್ಛಾಶಕ್ತಿ ಸರ್ಕಾರಕ್ಕಿಲ್ಲ.
ಅದು ಸಿ.
ಫಸ್ಟ್ ಪಾಯಿಂಟ್ ಇವತ್ತು ಹೇಳ್ಬೇಕಂದ್ರೆ ಇಚ್ಛಾಶಕ್ತಿ ಅಧಿಕಾರ ಸರ್ಕಾರಕ್ಕಿತ್ತು, ಮಂತ್ರಿಗಿತ್ತು.